ನಮಸ್ಕಾರ ಮಾತೆರೆಗ್ಲ, Manjula love from Tulunadu ಚಾನೆಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನ ಮೂಲು ನಮ್ಮ ಊರುದ ಮಾರಿಗುಡಿ ಕಜೆ ಮಹಮ್ಮಾಯಿ ಅಮ್ಮನ ಬ್ರಹ್ಮಕಲಶ ಅಂಚನೆ ಮಾರಿಪೂಜೆ. ಯಾನ್ ಶುಕ್ರವಾರ ಬಯ್ಯಡ್ ಇಡೆ ಬತ್ತೆ, ಒಂಚೂರು ಬಯ್ಯದ ಒಂಜಿ ಗಳಿಗೆ ಪೋದು ಬರ್ಕ ಪಂದ್. ಅಂಚ ಮೂಲು ಇನಿ ಆಟಲ ಇತ್ತುಂಡು, ಅಂಚ ಎಂಕುಲು ಬತ್ತ. ಅಂಚ ಮಾರಿಗುಡಿ ಲಾಯ್ಕ್ ಮಲ್ತುದು ಕಟುದೆರ್. ಪೂರ್ತಿ ಬೇಲೆ ಕಂಪ್ಲೀಟ್ ಆತುಜಿ, ಆಂಡಲ ಒಂತೆ ತೂವರೆ ಮಸ್ತ್ ಶೋಕು ಆತುಂಡು. ಪಿದಯ್ದ ಬೇಲೆ ಒಂತೆ ಬಾಕಿ ಉಂಡು, ಉಲಯಿದ ಬೇಲೆ ಪೂರ ಒಂತೆ ಆತುಂಡು ಒಂತೆ. ಅಂಚನೆ ಈ ಒಂಜಿ ಮಾರಿಗುಡಿತ ಪಿರವುಡು ಒಂಜಿ ಕತೆನೆ ಉಂಡು. ದಾದ ಪನ್ನಗ ಈ ಒಂಜಿ ಮಾರಿಗುಡಿ ಆಜಿ ಇಲ್ಲದಗುಲು ಪಂಡ ಆಜಿ ಇಲ್ಲದ ಜೋಕುಲು ಗೊಬ್ಬುದು ಐಟ್ ಅಪ್ಪೆ ಒಲಿದು ಈ ಜಾಗಡ್ ಮಹಮ್ಮಾಯಿ ಬತ್ತುದು ನಿಲೆ ಆಯಿನ. ಅಂಚನೆ ಮೂಲು ನಾಗಮಂಡಲಗ್ ಮಾತ ರೆಡಿ ಮಲ್ತೊಂದುಲ್ಲೆರ್. ನಾಗಮಂಡಲಗ್ ಮಾತ ಬೋಡಿತ್ತಿನ ತಯಾರಿ ಆವೊಂದುಂಡು ಮೂಲು. ಅಂಚನೆ ಎಂಕುಲು ಬೊಕ ವನಸುದಡೆ ಪೋಯ. ವನಸುದವುಲು ಸೇಮಿಗೆ ಬೊಕ ನಲೈನ್ ಬಗೆತ ಕೈಪು ವನಸು ಪೂರ ಇತ್ತುಂಡು, ಪಾಯಸ ಪೂರ. ಅಂಚ ವನಸ್ ಆಯಿ ಬೊಕ ಒಂತೆ ಎಂಕುಲು ಯಕ್ಷಗಾನ ತೂಯ. ಆಟ ಎಂತು ಮಿಸ್ ಮಲ್ಪುಜ ಇತ್ತುಂಡ ಬಾರಿ ಲಾಯ್ಕದ ಆಟ. ಪಾಪಣ್ಣ ವಿಜಯ ಗುಣಸುಂದರಿ ಪಂದ್ ಗೊತ್ತಿತ್ತಿನಗುಲು ಪನ್ವೆರ್ ಈ ಆಟ ಬಾರಿ ಲಾಯ್ಕದ ಆಟ, ತೂನ ಕಣ್ಣುಡ್ ನೀರ್ ಬರ್ಪುಂಡು. ಅಂಚ ಆಟ ಪೂರ ತೂದು ಎಂಕುಲು ಪಿದಡಿಯ ಇನಿತ ದಿನ ಶುಕ್ರವಾರದ ದಿನ. ಅಂಚನೆ ನೆಕ್ಸ್ಟ್ ಡೇ ಶನಿವಾರದ vlog ಉಂದು. ಶನಿವಾರದಾನಿ ನಾಗಮಂಡಲ ಇತ್ತುಂಡು, ಅಂಚ ಎಂಕುಲು ಪೋಯ. ಒಂತೆಂತೆ ವೀಡಿಯೋ ಕ್ಯಾಪ್ಚರ್ ಮಲ್ದಿನೆನ್ ಪೂರ ಮಿಕ್ಸ್ ಮಲ್ತುದು ನಿಗಲೆಗ್ ಶೇರ್ ಮಲ್ತೊಂದುಲ್ಲೆ. ಅಂಚನೆ ಮೂಲು ಅಪ್ಪೆ ಪಲ್ಲಂಕಿಡ್ ಬತ್ತುದು.
ಅಂಚನೆ ಯಾನ್ ವೀಡಿಯೋ ಮನದಾನಿ ಕಂಟಿನ್ಯೂ ಮಲ್ತೆ ಐತಾರದಾನಿ ಕಾಂಡೆದ ವೀಡಿಯೋ ಉಂದು. ಅಂಚನೆ ಯಾನ್ ದಾಯೆ ಪಾತೆರ್ದಿಜಿ ಪನ್ನಗ ಎಂಕ್ ದೊಂಡೆಲ ಬೇನೆ ಅಂಚ ಮೂಂಕು ಫುಲ್ ಬ್ಲಾಕ್ ಆದಿತ್ತುಂಡು ಸಿತಟ್. ಅಂಚನೆ ಯಾನ್ ಕಾಂಡೆ ದಾಲ ತಿಂಡಿ ಮಲ್ಪರೆ ಆಪುಜಿಂದ್ ಗೊತ್ತುಂಡು ಐಕ್ ದುಮ್ನಾನಿ ಕಡೆದ್ ದೀದಿತ್ತೆ ಮೆಂತೆ ದೋಸೆಗ್. ಒಂತೆ ಅರಿ ಅಂಚನೆ ಮೆಂತೆ ಉರ್ದು ಒಂತೆ ಪಾಡ್ದ್ ಲಾಯ್ಕ್ ಮಲ್ತುದು ಕಡೆದೀತೆ. ಅಂಚನೆ ಒರ ಗ್ಯಾಸ್ ಪೂರ ಕ್ಲೀನ್ ಮಲ್ತುದು ಒರ ಒಚ್ಚಿದ್ ಕಿಚನ್ ರೂಮ್ ಒಂಜಿ ಒಚ್ಚೊಡು ಕಾಂಡೆ ಲಕ್ಕುದು ಎಂಕ್. ಅಂಚ ಒಂತೆ ಕ್ಲೀನ್ ಮಲ್ತೊಂದುಲ್ಲೆ. ಅಂಚನೆ ಎಂಕುಲು ಕೋಡೆ ರಾತ್ರೆಡ್ ನಾಗಮಂಡಲರ್ದ್ ಬರ್ನಗ 1.5 ಗಂಟೆ ಕರಿದುಂಡು. ಪೂರ ತೂದು ಬೈದುವ ಆಂಡ ದುಮ್ನಾನಿ ಎಂಕುಲು ಆಟ ತೂವರೆ ಪೋದು ಆಟ 3 ಗಂಟೆ ಮುಟ ಕುಲ್ದಿತ್ತ ಬಾರಿ ಲಾಯ್ಕದ ಆಟ ಪಂದ್. ಅಂಚ ಆಟ ತೂಯ. ಅಂಚ ಕೋಡೆ ನಾಗಮಂಡಲದ ಅಂಚೆ ಬೊಕ ನಾಗಮಂಡಲದಲ್ಪರ್ದ್ ಎಂಕುಲು ಬೇಗ ಬತ್ತ ಜನ ಅಂತೂ ಮಸ್ತ್ ಇತ್ತೆರ್. ಬೊಕ ದಾದ ಪನ್ನಗ ನಾಗಮಂಡಲ ಮಸ್ತ್ ಜನಕ್ ಅರ್ಥನೆ ಆಪುಜಿ ಅವು ಏನ ಎಂಚಿನ ಪಂದ್. ಎಂಕುಲು ಆಟ ಕೋಲ ಪಂದಾಂಡ ಎಂಕಲೆಗ್ 2-3 ದಿನ ಆಂಡಲ ನಿದ್ರೆ ಬರ್ಪುಜಿ. ಕಣ್ಣು ಬುಡ್ದು ತೂಪ. ನಾಗಮಂಡಲ ಅಂತೆ ಎಂಕ್ ಬೊಟ್ನಗ ಅಂತೆ ಎಂಕ್ ನಿದ್ರೆ ಪೂರ ಬರೈತುಂಡು ಐಕ್ ಬೊಕ ಒಂಜರೆಗ್ ಬತ್ತ ಇಲ್ಲಗ್. ಅಂಚ ಇತ್ತೆ ಜಾಲ್ ಪೂರ ಕ್ಲೀನ್ ಮಲ್ತೊಂದುಲ್ಲ ಕಾಂಡೆ ಕಾಂಡೆದ ಒಂಜಿ ಬೇಲೆ ಆವೊಂದುಂಡು. ಐತೊಟ್ಟುಗು ವೀಡಿಯೋ ಚಾಲು ದೀತೆ. ಮೆರ್ನ ಮಾಮ ಬೊಂಬೈಡ್ದ್ ಬರ್ರೆಗಾರ್ ಆರ್ ತಂಬಿಲಗ್ ಅಂಚನೆ ಊರುಡು ಜಾತ್ರೆ ಪೂರ ಆವೊಂದುಂಡು. ಐಕಾತ್ರ ಬೈದೆರ್ ಬರೊಡು ಪಂದ್ ಪಿದಡ್ದೆರ್. ಅಂಚ ಕಾಂಡೆ ಯಾನ್ ಬೇಗ ಲಕ್ಕುದೆ ಆರ್ ಬೇಗ ಬರ್ಪೆರ್ ದಾನೆ ತಿಂಡಿ ಪೂರ ಆವೊಡು ಪಂದ್ ಯಾನ್.
ಅಂಚ ಮೆಂತೆ ದೋಸೆದ ಬಂದಂತೂ ರೆಡಿ ಉಂಡು ಕೋಡೆ ಬಯ್ಯಡ್ ಮಲ್ದೆ ಬಂದು. ಅಂಚ ಇತ್ತೆ ಐಕ್ ಒಂತೆ ಚಟ್ನಿ ಮಲ್ಪುಗ ಬಂದು. ಎಂಕುಲೆ ಪಂದಾಂಡ ದೋಸೆನೆ ಖಾಲಿ ತಿನ್ಪಿನಿ ಚಾತೊಟ್ಟುಗು. ಮಾಮ ಬರ್ಪೆರ್ ಮೆರ್ನ. ಅಂಚಾದ್ ಚಟ್ನಿ ಮಲ್ಪುಗ ಪಂದಿನಿ ಯಾನ್. ಅಂಚ ಚಟ್ನಿ ಕೆಂಪು ಚಟ್ನಿ ಮಲ್ಪುಗ ಪಂದ್ ನೆತ್ತ ರೆಸಿಪಿ ನಿಕಲ್ನೊಟ್ಟುಗು ಶೇರ್ ಮಲ್ಪುವೆ. ಒಂತೆ ಎಣ್ಣೆಗ್ ಒಂಜಿ ಚಮಚ ಸಾಸಿಮಿ, ಅಂಚನೆ ಒಂಜಿ ಚಮಚ ಜೀರಿಗೆ, ಒಂಜಿ ಚಮಚ ಉರ್ದ ಬೇಳೆ ಪಾಡೊಂಡೆ. ಅಂಚನೆ 4 ಕೆಂಪು ಮುಂಚಿ, 2 ಬೆಳ್ಳುಳ್ಳಿ, ಒಂಜಿ ಎಸಳು ಬೇವು ಸೊಪ್ಪು ಉಂದೆನ್ ಮಾತ ಲಾಯ್ಕಡ್ ನಮ ಉಂದೆನ್ ರೋಸ್ಟ್ ಮಲ್ಪುಗ, ಎಣ್ಣೆದೊಟ್ಟುಗು ಫ್ರೈ ಮಲ್ಪುಗ. ಉಂದು ಫ್ರೈ ಆಯಿ ಬೊಕ್ಕ ಪಿರೆ ದೀತಿನಂಚಿನ ತಾರಾಯಿನ್ ಮಾತ ಮಿಕ್ಸಿ ಜಾರ್ ಪಾಡೊಂದು, ಅಂಚನೆ ಈ ಒಂಜಿ ಮಸಾಲೆಲೆನ್ ಪಾಡೊಂದು, ಅಂಚನೆ ನೆಕ್ಕ್ ಒಂತೆ ಉಪ್ಪು ಬೊಕ್ಕ ಒಂತೆ ಪುಳಿ, ಒಂತೆ ಕಡೆರೆದಕ್ಕ ನೀರು ಮಾತಲ್ನ ಪಾಡೊಂದು ಉಂದೆನ್ ನಮ ಲಾಯ್ಕ್ ಮಲ್ತುದು ಕಡೆದು ಕನವೊಡು. ಅದಗ ಈ ಒಂಜಿ ಚಟ್ನಿ ರೆಡಿ ಆಪುಂಡು. ಸಿಂಪಲ್ ಆಯಿನ ಚಟ್ನಿ ತೂಲೆ, ಕೆಂಪು ಚಟ್ನಿ. ಅಂಚನೆ ಪಿದಯ್ದ ಒಂಜಿ ಕ್ಲೈಮೇಟ್ ತೂಲೆ ಎಂಚ ಉಂಡು ಪಂದ್.
ದೋಸೆ ಅಂತೂ ಚಟ್ನಿ ದಟ್ಟು ಬಾರಿ ಲಾಯ್ಕ್ ಆತುಂಡು. ಯಾನ್ ಒತ್ತೆ ಚಾ ಮಲ್ತುದು, ದೋಸೆ ಚಟ್ನಿ ಮಲ್ತುದು, ಪೂರ ಬೇಲೆ ಮಲ್ತುದು ಇತ್ತೆ ಚಾ ಪರೊಂದುಲ್ಲೆ. ಏರ್ಲ ಲಕ್ಕದಿಜ್ಜೆರ್, ಉಲೈಡ್ ಜೈದೆರ್. ಅಂಚ ಎಂಕ್ ಬಡ ಆವೊಂದುಂಡು, ಐಕೆ ಮೊಗಲೆನ್ ಪೂರ ಕಾಪರೆ ಆಪುಜಿ. ಐಕೋಸ್ಕರ ಯಾನಿತ್ತೆ ಚಾ ಪರೊಂದುಲ್ಲೆ. ಎಂಕ್ ಬಡ ಆಂಡ ಅಂಚನೆ ಯಾನ್ ಎರೆನ್ಲ ಕಾಪುಜಿ. ದೋಸೆಗಂತೂ ಒಂದು ಕೆಂಪು ಚಟ್ನಿ ಮಸ್ತ್ ಪರ್ಫೆಕ್ಟ್ ಸೂಟ್ ಆಪುಂಡು. ಹಾ, ದೋಸೆ ಮಾಡ ಒರೆನ್ಯ ಪಾಡೊಲಿಂದು ಇರ್ಲ ತಿಂಡಾಟ ಅಂಚನೆ ಪನುವರ್ ತೂಲೆ. ಯಾನ್ ಮೂಲು ಪನ್ನಗ ಜಸ್ಟ್ ಒಂದು ಪನೊಂದುಲ್ಲೆರ್, ದೋಸೆ ಚಟ್ನಿದ ಬೇರೆ ಮಲ್ಪೊಲಿ ಅಪಂಡ ಇಂದ್. ಅಂಚನೆ ಮೇರ್ನ ಮಾಮಲ ಊರು ಬೈದೆರ್. ಸಾನ್ನಿಧ್ಯ ಚಾ ತಿಂಡಿ ಆದ್ ಬರೆಯೊಂದುಲ್ಲಲ್ ಅವು ಮ್ಯಾಜಿಕ್ ಬುಕ್ ಕೊಡುಗೆ. ಅಂಚ ತುಕ ಈ vlog ಕಂಟಿನ್ಯೂ. ಮಾರಿಗುಡಿಟ್ ಚಂಡಿಕಯಾಗ ಅಂಚ ಇನಿಲ ಅಡೆ ಪೋದು ಬತ್ತ. ಒಂತೆಂತೆ ಕಾಡೆ ಮರಣಿದ ಪೂರ ಒಂತೆಂತೆ ವೀಡಿಯೋ ಕ್ಯಾಪ್ಚರ್ ಮಲ್ದೆ. ಅಂಚ ಪೂರ ಒಟ್ಟಿಗೆ ಮಲ್ತದ ಪಾಡುವೆ. ಅಂಚ ಪೋನಾಗ ವೀಡಿಯೋದಲ್ಲ ಮಲ್ದುಜಿ. ಅಂಚ ಬತ್ತದ ಒಂಚೂರು ವೀಡಿಯೋ ಮಲ್ಪುಗಂದು. ಅಂಚನೆ ಯಾನ್ ಈ ವೀಡಿಯೋಲ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ವೀಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. Ice cream surprise ice cream.
ಮೊಗಲೆಗ್ ಮಾತ ಕಾರ್ನೆಟ್, ಎಂಕೊಂದು ರೆಡ್.
ಡಾಲಿ ಡಾಲಿ. ಎನ್ನ ಬುಡದಿಗೆ ಕೊಡ್ತೀನಿ ಐಸ್ ಕ್ರೀಮ್.
ಅಂಚನೆ ಎನ್ನ ವೀಡಿಯೋ ತೂಯಿನ ಮಾತೆರೆಗ್ಲ thank you for watching. ನನ್ನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.